ಕೋರಮಂಗಲದ GS suits ಹೋಟೆಲಲ್ಲಿ LED display ಬೋರ್ಡಲ್ಲಿ ಕನ್ನಡಿಗರ ತಾಯಿಯ ಬಗ್ಗೆ ಅವಮಾನ ರೀತಿಯಲ್ಲಿ ಹಾಕಿರೋದನ್ನ ನಾವೆಲ್ಲ ಇವತ್ತು ಗಮನಿಸ್ತಾ ಇದ್ದೀವಿ. ಬೇರೆ ರಾಜ್ಯದಿಂದ ಬಂದಂಥವರು ಇವತ್ತು ಕನ್ನಡಿಗರ ಮೇಲೆ ದಿನನಿತ್ಯವಾಗಿ ಕಿರುಕುಳ ಮಾಡೋದ್ರ ಮುಖಾಂತರ ಕನ್ನಡ ತಾಯಿಯ ಬಗ್ಗೆ ಮಾತಾಡಿರುವಂಥದ್ದು ಹೇಯ ಕೃತ್ಯವಾಗಿದೆ. ಇದನ್ನು ಈ ಕೂಡಲೇ ಖಂಡಿಸೋದ್ರ ಮುಖಾಂತರ, ಆ ಹೋಟೆಲ್ಗೆ ಬೀಗವನ್ನು ಜಡಿಯೋದ್ರ ಮುಖಾಂತರ ಬೆಂಗಳೂರು ನಗರದಲ್ಲಿ ಹೈ ಎಂಡ್ ಹೋಟೆಲ್ಗಳು, ಅನೇಕ ಹೋಟೆಲ್ಗಳಲ್ಲಿ ಕನ್ನಡ ಮಾತಾಡುವಂಥ ಯಾವುದೇ ಕಾರ್ಮಿಕ ಇಲ್ಲ, ಅಥವಾ ಕನ್ನಡದ ಮೆನು ಬೋರ್ಡ್ ಇಲ್ಲ, ಅಥವಾ ಕನ್ನಡದ ಮೆನು ಕಾರ್ಡ್ ಇಲ್ಲ. ಕನ್ನಡಿಗರು ಹೋದರೆ, ಕನ್ನಡ ಮಾತಾಡುವಂಥವ್ರು ಹೋದರೆ ಹೋಟೆಲಲ್ಲಿ ಊಟ ಮಾಡಲಿಕ್ಕೆ ಅವಕಾಶ ಇಲ್ಲ. ಇಂಥ ಪದ್ಧತಿಯನ್ನು ಈ ಕೂಡಲೇ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಅಂಥ ಹೋಟೆಲ್ಗಳ ಲೈಸೆನ್ಸನ್ನು ರದ್ದು ಮಾಡಿಲ್ಲ ಅಂದರೆ, ಅಥವಾ ಬೀಗವನ್ನು ಜಡ್ದಿಲ್ಲ ಅಂದರೆ, ಅಂಥ ಕಾರ್ಮಿಕರ ಕನ್ನಡ ತಾಯಿಯ ಬಗ್ಗೆ ಅವಹೇಳನೆ ಮಾಡಿದಂಥ ಹೋಟೆಲ್ನ ಬೀಗವನ್ನು ಜಡ್ದಿಲ್ಲ ಅಂದರೆ, ಅಂಥ ಕಾರ್ಮಿಕರನ್ನ ಬಂಧಿಸಿಲ್ಲ ಅಂದರೆ, ಕರ್ನಾಟಕ ರಕ್ಷಣಾ ವೇದಿಕೆ ಈ ಹೋಟೆಲ್ಗಳಿಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಬೆಂಗಳೂರು ನಗರದಲ್ಲಿ IT BTಗಳಲ್ಲಿರ್ಬೋದು, IT BTಗಳಲ್ಲಿ ಕನ್ನಡದಲ್ಲಿ ಕನ್ನಡ ಕೆಲಸ ಮಾಡುವಂಥ ಕನ್ನಡಿಗರಿಗೆ ದಿನನಿತ್ಯವಾಗಿ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಅಪಾರ್ಟ್ಮೆಂಟ್ಗಳಲ್ಲಿ ವಾಸ ಮಾಡುವಂಥ ಕನ್ನಡಿಗರಿಗೆ ಅನ್ಯ ಭಾಷೆಯವರಿಂದ ದಿನನಿತ್ಯ ದೌರ್ಜನ್ಯ ಆಗ್ತಾ ಇದೆ. ವಿಲ್ಲಾಗಳಲ್ಲಿ ವಾಸ ಮಾಡ್ತಾ ಇರುವಂಥ ಕನ್ನಡಿಗರಿಗೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರು ನಗರವನ್ನು ಸಂಪೂರ್ಣವಾಗಿ ಕನ್ನಡಿಗರ ಹಿಡಿತದಿಂದ ಕೈತಪ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು, ಕನ್ನಡದ ಪರವಾಗಿರುವಂಥ ನೀವು ಈ ಕೂಡಲೇ ಕನ್ನಡ ಬಲ್ಲವರಿಗೆ ಕೆಲಸ, ಕನ್ನಡದವರಿಗೆ ಆದ್ಯತೆ ಮಾನ್ಯತೆ ಅನ್ನುವಂಥದ್ದು ನಿಷ್ಠೆಯಿಂದ ಗಂಭೀರವಾಗಿ ಜಾರಿಗೆ ತರೋದ್ರ ಮುಖಾಂತರ ಕನ್ನಡಿಗರ ರಕ್ಷಣೆಯನ್ನು ಕರ್ನಾಟಕದ ಕೆಂಪೇಗೌಡರು ಕಟ್ಟಿರುವಂಥ ಬೆಂಗಳೂರು ನಗರದಲ್ಲಿ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇಲ್ಲವಾದಲ್ಲಿ ಮತ್ತೊಮ್ಮೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೋಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.